ಕರ್ಸ್ರಿ ಅವ್ರಿಗೆ, ಕರ್ಸ್ರಿ, ನೀವು ಕರ್ಸ್ರಿ.
ಸಮಾಜ ಮಾತಾಡ್ತಾರೆ
ಅಲ್ಲಿ ನಿಮ್ಗಾರ ಗೊತ್ತೈತಿಲ್ರಿ ಇದೆಲ್ಲ ವಿಷಯ? ಎಕ್ಸ್ ಮೇಯರ್ ಅದ್ರ ಗೊತ್ತೈತಿಲ್ಲ?
ನೋಡ್ರಿ. ನಿಮ್ಕಿಂತ ಮೊದಲ ನಾನು ಶಾಣೆ ಆಗಿದ್ದೀನಿ, ನಾವು ವಿಚಾರ ಮಾಡಿ ಅವ್ರಿಗೆ ಮೊದ್ಲು ಹೇಳಿದೀನಿ.
ಆಗಿಲ್ರಿ. ಆಗಿದ್ರೆ ಇದು ಹೆಂಗ್ ಇದನ್ನ ಇದ್ ಮಾಡ ಈಗ ನಮ್ದು ಆಫೀಸರ್ ನೀವು ಹೌದಲ್ಲೋ?
ಬಟ್ ಈಗ ನಾ ಹೇಳಕತ್ತೀರ ಕೇಳ್ತೀರೇನ? ಯಾರು?
ನೀವ
ಇಲ್ಲ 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 ಇಲ್ಲ, ನಾವು ಪಾರ್ಟಿ ಅಂದ್ರೆ ಜಸ್ಟ್ ಮೇಯರ್ ಕರ್ಕೊಂಡ್ ಮೇಯರ್ ಕರ್ಕೊಂಡ್ ಬಂದಿದ್ದೆ ನಾವು.
ಮತ್ ನೀವ್ ಎದಕ್ ಬಂದಿರಿ ಮತ್ತೆ ಇಲ್ಲಿ? ನೀವ್ ಎದಕ್ ಬಂದಿರಿ? ನೀವ್ ಎದಕ್ ಬಂದಿರಿ ಹೇಳ್ರಿ ನನಗೆ.
ನೋಡ್ರಿ, ಒಂದ್ ನಿಮಿಷ, ಒಂದ್ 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 ನಿಮಿಷ, ಒಂದ್ ನಿಮಿಷ ಸಮಾಧಾನದಿಂದ ಕೇಳ್ರಿ.
ಹಾ, ಹೇಳ್ರಿ.
ನಮ್ಮ ಸಂಬಂಧ ಬರೋದಿಲ್ಲ ಇದು.
ಹಾ,
ಮೇಯರ್ ಡೆಪ್ಟಿ ಮೇಯರ್ ಕರ್ಕೊಂಡ್ ಬಂದಿದ್ದೇವೆ ನಾವು ಇಲ್ಲಿ ಆನ್ ಬಿಹಾಫ್ ಆಫ್ ಕಮಿಷನ್.
ಲೋಕಲ್ ಕಾರ್ಪೊರೇಟರ್ ತಿಳಿಸ್ಬೇಕು, ತಿಳಿಸ್ಬಾರ್ದು ನೀವ?
ಅದು ಅವ್ರು ಅವ್ರು ಎನ್ಯುಮರೇಟರ್ ಹೇಳ್ಬೇಕ್ರಿ.
ಕೇಳ್ರಿ ಅವ್ರಿಗೆ, ಕರೀರಿ ಮತ್ತೆ.
ಬರ್ತಾರ, ಒಂದ್ ನಿಮಿಷ ಸಮಾಜ ಕನ್ನಡದವ್ರು ಕೇಳ್ರಿ.
ಕೇಳ್ರಿ, ಕೇಳ್ರಿ, ಯಾರ್ದಾರ ಕೇಳ್ರಿ. ಏನ್ ಎಮ್ ಎಲ್ ಎ ಮಾತ್ ಕೇಳಿ ಮಾಡತ್ತೀರಿ ನೀವೆಲ್ಲ ಇದನ್ನ?
ಹೂ ನೋಡ್ರಿ, who is the right person ಅವ್ರಿಗೆ ಕೇಳಿ.
ಏನ್ರಿ ಒಟ್ಟು ವಿಚಿತ್ರ ಐತಲ್ರಿ ನಿಮ್ದ.
ಅಲ್ಲ, you ask the right person.
fast fast ಕರೆಸ್ರಿ ಮತ್ತೆ. ಎಲ್ಲಿ ಕಮಿಷನರ್ ಮೇಡಮ್ ಅದ್ರ ಕರ್ಸ್ರಿ, ಕರ್ಸ್ರಿ, ಕರ್ಸ್ರಿ ನೀವು.
ಬರ್ತಾರ ಬರ್ತಾರ ಬರ್ತಾರ. You ask the right person, wait. ಬರ್ತಾರೆ ಈಗ ಅವ್ರು ಒಳಗೆ ಹೋಗಿದ್ದಾರೆ, ಬರ್ತಾರ ಅವ್ರು. ಬರ್ರಿ ಕೊಂಡ ತಕ್ಷಣ ಬರ್ರಿ.
ಅಲ್ಲಿ ನೀವು ಹೇಳಿದ್ದೆಲ್ಲ ನಡಿಬೇಕೇನ್ರಿ ಇಲ್ಲಿ?
ಅವ್ರು ನಮ್ಮವ್ರು ಏನು ಬರ್ತಾನೆ.
ಈಗ ನೋಡದೆ ನಾನು ನಿಮ್ಮ ಸಂಬಂಧಿ ಕರ್ಕೊಂಬಂದು ಗೊತ್ತಿಲ್ಲ, ಬೇರೆ ಕರ್ಕೊಂಬಂದ್ರೆ ಈಗ ಹಿಂಗಾಯ್ತು.
ಅವ್ರು ಲೇಯಿಂಗ್ ಅಟ್ಟ ನಮ್ಗೆ ಲೇಯಿಂಗ್.
ನಾ ಕಾರ್ಪೊರೇಟರ್ ಸಂದೀಪ್ ಜಿರ್ಗಾನ್ sir. Sir, I'm I'm fine sir. Sir, one concern sir.
ये काय को चिल्लाता है?
ಬೆಳಿಗ್ಗೆ नहीं सर, चिल्ला नहीं, चिल्ला नहीं तो कौन सुन रहा नहीं सर, वैसा हो रहा है
ಇವರೆಲ್ಲಾದ್ರು
हर हर चीज हर
पहले।
ಇವರೆಲ್ಲಾದ್ರು ಡಿ ಎಸ್ ಡಬ್ಲ್ಯೂ
चीज में चिल्लाना जरूरी नहीं होता है।
नहीं सर,
सरकारें मिलके, सब मिलके काम करना जरूरी है।
नहीं सर, करेंगे sir.
You cannot you cannot shout of the at the officers every time.
No sir,
You I am seeing you are shouting at the officers every time. Please, please don't.
we have to sir, nobody is listening to us sir.
No, no, please, please, please don't do that.
No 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 sir, no no sir, nobody sir.
Please don't do that. No, please don't do that.
I'll ask you one question, sir.
Please, please don't do that.
When the survey was conducted on the ex-deputy mayor, sir, in the last moment, how it is changed, sir?
Are they, they, they is online on, on online it was not coming there, so they have changed it.
Sir, intimation
How intimation
ಅಲ್ಲ, ಅದು ಏನೈತಿ ಹೇಳ್ರಲ್ಲ,
ಮಾಡ್ಬೇಕಿಲ್ಲ ಸರ್?
ಮಾಡ್ಬೇಕಲ್ಲ ಸರ್
ಫ್ಯಾಕ್ಟ್ ಏನೈತಿ
ಆಗ್ತಾ ಇಲ್ಲ. ಯಾಕೆ
ತಮ್ಗ.
ಹೇಳ್ರಲ್ಲ ಅದನ್ನ.
ಇಂಟಿಮೇಷನ್ ಮಾಡ್ಲಿಲ್ಲ?
ಮಾಡಿ ಮತ್ತೆ ಇಲ್ಲಿ ಯಾಕೆ ಇದು ಕರ್ಕೊಂಡ್ ಬಂದ್ರಿ ಸರ್? ನಮ್ಗೆ ತಿಳಿವತ್ ನಮ್ಗೆ ಇವ್ರಿಗೆ.
ನೀವು ಬಂದಿದ್ದೀರಲ್ಲ, ನಮ್ ನಮ್ದು ಇಂಟಿಮೇಷನ್ ಇತ್ತಲ್ಲ, ಅವ್ರು
ನನಗೂ ಇಂಟಿಮೇಷನ್ ಇಲ್ಲ ಸರ್.
ಸರ್,
ಸರ್, ದಯಮಾಡಿ
ಮತ್ತೆ ಕೊಡ್ ಕೊಡು ಕೇಳ್ತಾರಲ್ಲ.
ಇಂಟಿಮೇಷನ್ ಕೊಟ್ಟಿಲ್ಲ ನನಗ.
ನಮಗೆ ಇಂಟಿಮೇಷನ್ ಇಲ್ಲ. ಮೇ ಎಕ್ಸ್ ಮೇಯರ್ಗೂ ಇಂಟಿಮೇಷನ್ ಇಲ್ಲ. ನಮ್ ಕಾರ್ಪೊರೇಷನ್ ಆಫೀಸರ್ ಕೇಳ್ರೆ ಅವ್ರಿಗೂ ಗೊತ್ತಿಲ್ಲ.
ನಾನು ಅಲ್ಲೇ ಬರ್ತಾರ ಅಂತ ವೇಟ್ ಮಾಡತ್ತೇನೆ ನಾನು.
ನಾವ್ ಯಾರು ಕೇಳ್ಬೇಕು ಸರ್?
You will inform them.
ಅದೇ ಸರ್, ಅವ್ರು ಹೇಳ್ಬೇಕು. ಬಟ್ ಅದು ಓಪನ್ ಆಗಿಲ್ಲ ಅಂತ ಹೇಳಿಲ್ಲ.
ಸಮಾಜ ಕಲ್ಯಾಣ ಇಲಾಖೆ ಆಫೀಸರ್ ಯಾರ್ದಾರು ಬರೀಲಿ
ಈಗ ನಾ ಅದನ್ನ ಹೇಳ್ತಾ ಇದ್ದೆ ಅವ್ರಿಗೆ.
You don't shout.
Sir.
Don't shout. Please don't shout. Go, go in a go, go in a nice tone.
ಯಾರು ಕೇಳುವಾರ ಸರ್ ನಮ್ಮ ಮಾತ?
Go in, go, go in a nice tone.
Sir, ನಾಯಿ ಸ್ಟೋನ್ ನೋಡ್ಕೊಂಡು ಈಗ ನಮ್ಮ ಜಿಲ್ಲಾಧಿಕಾರಿ ಕೇಳೋಣ, ಅವರು ಹೋಗ್ಬಿಟ್ರಿ ಸರ್.
Go in a nice tone. Why are you shouting? No, please don't shout. You, you are, you are responsible here.
ಕೇಳ್ರಿ ಸರ್, ನೀವೇ ಕೇಳ್ರಿ. ನಾಳೆ ಸರ್ ಸರ್ ನಾ ಕೇಳ್ತೇನೆ, ನಾ ನಮ್ದು ಇದನ್ನಿಲ್ಲ.
ಪೂಜೆ ಮಹಾಪೌರ್ ಇಲ್ಲೇ ಅದಾರು, ಅವರು ಅದಾರು.
ಈಗ ನಿಮ್ ಪ್ರಕಾರನ ಕೇಳ್ತೇನೆ, ನೀವು ಕೇಳ್ರಿ ಕೇಳ್ರಿ ಸರ್.
You should not shout.
ಸಮಾಜ ಇಲಾಖೆ ಇಲಾಖೆದವ್ರು ಯಾಕೆ ಪ್ರೋಟೋಕಾಲ್ ಯಾಕೆ ತಪ್ಪರಿ ಕೇಳ್ರಿ ಸರ್ ನೀವು.
ಎಲ್ಲದಾರೆ ಸಮಯ ಇಲಾಖೆ ಅವರು? She is the city corporator of this ward. She is an ex-mayor. ಅವ್ರಿಗೆ ಯಾಕೆ ಹೇಳಿಲ್ಲ ತಾವು?
ಅವ್ರ ಮನೆಯಿಂದ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಯಾರ.
ಏನಾಯ್ತು
ಇವ್ರಿಗೆ ಹೇಳಿದಾರ, ಆದ್ರ ನಿಮ್ಮ ಮನೆಯಿಂದ ಸ್ಟಾರ್ಟ್ ಮಾಡ್ತೀವಿ.
ಬೆಳಿಗ್ಗೆ ಸರ್ ಅವ್ರ ಮನೆಯಿಂದ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳ್ಯಾರ.
ಈಗಲಾದ್ರೂ ಮಾಡಿಬಿಡು. बस छोड़ दो, बस छोड़ दो, छोड़ दो बस.
ಏ ಹಂಗಂಗ್ ಸರ್, ಹಂಗಂಗ್ ಏನ್ ಮಾಡ್ತೀರಿ ನೀವು? ನೀವು ಎಲ್ಲ ಇದಕ್ಕೂ ಹೆಂಗ್ ಇದನ್ ಮಾಡ್ತೀರಿ ಸರ್? ನೀವು ಹೇಳೋದಂಗೆನ ಲಾಸ್ಟ್ ಮೂಮೆಂಟ್ ಇಲ್ಲ ಚೇಂಜ್ ಮಾಡ್ತೀರಿ ಸರ್.